ರಿಲಯನ್ಸ್ ಜಿಯೋ ಅಂತೂ ಯಾವಾಗಲೂ ಒಂದಲ್ಲ ಒಂದು ಹೊಸ ಸರ್ವಿಸ್ಗಳನ್ನು ಕೊಡ್ತಾನೆ ಇರುತ್ತೆ. ತನ್ನ ಗ್ರಾಹಕರಿಗೆ ಅಂತೂ ಆಫರ್ಗಳನ್ನು ಕೊಡ್ತಾನೆ ಇರುತ್ತೆ. ಅದು ನಮಗೂ ಕೂಡ ಗೊತ್ತು, ನಿಮಗೂ ಕೂಡ ಗೊತ್ತು. ಒಟ್ಟಿನಲ್ಲಿ ಪ್ರತಿಸ್ಪರ್ಧಿಗಳು ಯಾರ್ಯಾರೆಲ್ಲ ಇರ್ತಾರೆ, ಏರ್ಟೆಲ್ ಆಗಿರ್ಬೋದು, B S N L, Vodafone ಯಾವುದೇ ಆಗಿರಲಿ, ಎಲ್ಲದಕ್ಕೂ ಕೂಡ ಟಕ್ಕರ್ ಕೊಡೋ ರೀತಿಯಾಗಿಯೇ ಏನಾದರೂ ಒಂದನ್ನು ಹೊಸದಾಗಿ ತರ್ತಾನೆ ಇರುತ್ತೆ. ಅದೇ ರೀತಿಯಾಗಿ ಇವಾಗಲೂ ಕೂಡ ಒಂದು ಹೊಸ ಸರ್ವೀಸನ್ನು ತಗೊಂಡು ಬಂದಿದೆ. ನೀವು ನೋಡಬಹುದು, ಅನ್ಲಿಮಿಟೆಡ್ ಕಾಲ್ಸ್ ಆಗಿರಬಹುದು, ಅದೇ ರೀತಿಯಾಗಿ ಒ ಟಿ ಟಿ ಸೇರಿದಂತೆ ಎಷ್ಟೊಂದು ಹೊಸದಾಗಿ ತರ್ತಾನೆ ಇರುತ್ತೆ, ಆಫರನ್ನು ಕೊಡ್ತಾನೆ ಇರುತ್ತೆ. ಇವಾಗ ನಾವು ಕಾಲಲ್ಲಿ ಮಾತನಾಡ್ತಾ ಇರ್ತೇವೆ, ಆವಾಗ ವಾಯ್ಸ್ ಬ್ರೇಕ್ ಆಗುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದೇ ರೀತಿಯಾಗಿ ಕಾಲ್ ಡ್ರಾಪ್ ಆಗಬಹುದು, ಹೀಗೆ ಏನೇನೇನೇನೋ ಸಮಸ್ಯೆ ಇರುತ್ತೆ. ಇದೆಲ್ಲ ಯಾಕಾಗುತ್ತೆ ಇಷ್ಟಕ್ಕೂ? ಹಾಗಾದರೆ ಜಿಯೋ ಹೊಸದಾಗಿ ಏನು ತಂದಿದೆ ಎಲ್ಲವನ್ನ ಕೂಡ ನಾನೀಗ ಹೇಳ್ತೇನೆ. ಅದಕ್ಕೂ ಮುಂಚೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಿದ್ದೀರಾ, ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಈಗ ನಾನು ಹೇಳ್ದೆ ಜಿಯೋ ಅನ್ನುವಂಥದ್ದು ಹೊಸದಾಗಿ ಏನೋ ಒಂದನ್ನು ಲಾಂಚ್ ಮಾಡ್ತಾ ಇದೆ ಅನ್ನುವಂಥದ್ದು. ಹಾಗಾದರೆ ಅದೇನು ಅಂತಂದರೆ, ನೀವು ಮೇಲೆ ನೋಡಿರ್ತೀರ, ಸಿಮ್ ಕಾರ್ಡ್ದು ಸಿಮ್ ತೋರಿಸೋ ಹತ್ರ ಏನು ತೋರಿಸ್ತಿರತ್ತೆ, voice over L T E ಎನ್ನುವಂಥದ್ದನ್ನು ತೋರಿಸ್ತಿರುತ್ತೆ. ಇವಾಗ ಟೆಲಿಕಾಮ್ ಸರ್ವಿಸ್ ಕೊಡ್ತಾ ಇರತ್ತೆ ಅಲ್ವಾ, ಎಲ್ಲವೂ ಕೂಡ ಬಳಸ್ತಾ ಇರುವಂಥದ್ದು ಇದೇ ಒಂದು ಟೆಕ್ನಾಲಜಿಯನ್ನು. ಆದರೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಇಟ್ಟು ಜಿಯೋ ಇವಾಗ ವಾಯ್ಸ್ ಓವರ್ ಎನ್ ಆರ್ ಅನ್ನುವಂತಹ ಸರ್ವೀಸನ್ನು, ಅದು ಕೂಡ ಅತ್ಯಾಧುನಿಕವಾಗಿರುವಂಥದ್ದು, ಅದನ್ನು ಕೊಡ್ತಾ ಇದೆ. ಇದರಿಂದ ಏನಾಗುತ್ತೆ ಅಂತ ಅಂದರೆ, ನೀವು ಕಾಲ್ ಮಾಡಿರ್ತೀರಾ ಅಲ್ವಾ, ನೆಟ್ವರ್ಕ್ ಸಮಸ್ಯೆ ಇದ್ರೂ ಕೂಡ ಕಾಲ್ ಡ್ರಾಪ್ ಆಗೋದಿಲ್ಲ, ಮತ್ತು ಅನವಶ್ಯಕವಾದಂತಹ ಶಬ್ದ ಅನ್ನುವಂಥದ್ದು ಬರೋದಿಲ್ಲ. ವಾಯ್ಸಲ್ಲಿ ತುಂಬ ಕ್ಲಾರಿಟಿ ಇರುತ್ತೆ, because H D quality ಒಳಗಡೆ ಈ ಒಂದು ಕರೆಗಳು ಬರ್ತಾ ಇರ್ತವೆ. ಇದು ಕೇವಲ ಜಿಯೋ ಕೊಡ್ತಾ ಇರುವಂಥದ್ದು, ಕೇವಲ ಜಿಯೋ ಗ್ರಾಹಕರಿಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಈ ಸರ್ವೀಸನ್ನು ಏರ್ಟೆಲ್ ಕೂಡ ತಂದಿಲ್ಲ, Vodafone, B S N L ಯಾವುದೂ ಕೂಡ ತಂದಿಲ್ಲ, ಕೇವಲ ಜಿಯೋ ಮಾತ್ರ ತರ್ತಿರುವಂಥದ್ದು. ಅದು ಕೂಡ ಫೈವ್ ಜಿ ಗ್ರಾಹಕರಾಗಿದ್ದೀರಾ ನೀವು ಅಂತಂದರೆ ಇದು ನಿಮಗೆ ಸಿಗ್ತಾ ಇದೆ. ಇನ್ನೇನು ಆರಾಮಾಗಿ ಕಾಲ್ಸಲ್ಲಿ ಮಾತಾಡ್ಬೋದು, ಯಾವುದೇ ರೀತಿಯಾಗಿ ವಾಯ್ಸ್ ಬ್ರೇಕ್ ಆಗುವಂಥದ್ದು ಇರೋದಿಲ್ಲ. ಈ ಥರದ ಸಮಸ್ಯೆಗಳು ಇನ್ನು ಮುಂದೆ ಬರೋದಿಲ್ಲ ಸ್ನೇಹಿತರೆ. ಈ ವಿಡಿಯೋ ಏನಾದರೂ ಉಪಯುಕ್ತ ಅಂತ ಅನಿಸ್ತು ಅಂತಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.